ರಾಮ ಮಂದಿರದ ಹೆಸರಲ್ಲಿ ಒಂದೇ ಒಂದು ಓಟು ಬಿಜೆಪಿ ಸಿಗಲ್ಲ. Modi ವಿಪಕ್ಷಗಳಿಂದ ಸವಾಲನ್ನ ಎದುರಿಸದೇ ಇರಬಹುದು, ಆದರೆ ಈ ದೇಶದ ಜನರ ಆಕ್ರೋಶ ಖಂಡಿತ ಎದುರಿಸಬೇಕಾಗತ್ತೆ. ಹೀಗೆ ನೇರವಾಗಿ ಅಷ್ಟೇ ನಿಷ್ಠುರವಾಗಿ ಹೇಳಿದವರು ಒಂದು ಕಾಲದ Modi ಗೆಲುವಿನ ಹಿಂದಿನ ರಣತಂತ್ರಗಾರ, ಚುನಾವಣಾ ಸ್ಪೆಷಲಿಸ್ಟ್ Prashant Kishor. ಆಂಧ್ರಪ್ರದೇಶದ ಆರ್ಟಿವಿಗೆ ನೀಡಿರುವ ಸಂದರ್ಶನದಲ್ಲಿ Prashant Kishor ಈ ಮಾತು ಹೇಳಿದ್ದಾರೆ. ಈ ಹಿಂದೆ ರಾಮ ಮಂದಿರದ ಹೆಸರಲ್ಲಿ ಬಿಜೆಪಿಗೆ ವೋಟು ನೀಡದ, ಆದರೆ ಈಗ ಅದೇ ಹೆಸರಲ್ಲಿ ಬಿಜೆಪಿಗೆ ವೋಟು ನೀಡೋಕೆ ಬಯಸುವ ಒಬ್ಬೇ ಒಬ್ಬ ಮತದಾರ ನನಗೆ ಸಿಕ್ಕಿಲ್ಲ. ಹಾಗಾಗಿ ರಾಮ ಮಂದಿರದ ಹೆಸರಲ್ಲಿ ಈ ಬಾರಿ ಬಿಜೆಪಿಗೆ ಒಂದೇ ಒಂದು ಹೆಚ್ಚುವರಿ ಮತ ಸಿಗೋದಿಲ್ಲ ಎಂದಿದ್ದಾರೆ Prashant Kishor. ಬ್ರ್ಯಾಂಡ್ Modi ಯನ್ನ ಸೋಲಿಸಲಾಗದು ಅನ್ನೋ ಭಾವನೆ ಈ ಚುನಾವಣೆಯಲ್ಲಿ ಕರಗಿ ಹೋಗಿದೆ. Modi ಗೆ ಸವಾಲು ಹಾಕೋಕೆ ಅಸಾಧ್ಯ ಅನ್ನೋ ವಾತಾವರಣ ಈಗಿಲ್ಲ. ಒಂದು ಪಕ್ಷ ಅಥವಾ ಒಂದು ನಾಯಕ ಅಲ್ಲ, ಈ ದೇಶದ ಜನರೇ Modi ಗೆ ಸವಾಲ್ ಹಾಕ್ತಿದ್ದಾರೆ. ವಿಪಕ್ಷ ದುರ್ಬಲ ಇರಬಹುದು, ಆದರೆ ಜನರ ವಿರೋಧ ದುರ್ಬಲವಾಗಿಲ್ಲ. ಅರವತ್ತು ಕೋಟಿಗಿಂತ ಹೆಚ್ಚು ಜನರು ದಿನಕ್ಕೆ ನೂರು ರೂಪಾಯಿ ಕೂಡ ಸಂಪಾದನೆ ಮಾಡದ ದೇಶದಲ್ಲಿ ಸರ್ಕಾರಕ್ಕೆ ಜನರ ವಿರೋಧ ದುರ್ಬಲವಾಗಿರಲಿದೆ ಅಂತ ಯೋಚಿಸುವ ತಪ್ಪು ಮಾಡಲೇಬೇಡಿ ಎಂದಿದ್ದಾರೆ Prashant Kishor. ಇಲ್ಲಿ ಯಾರೂ ಶೇಕಡ ಐವತ್ತರಷ್ಟು ಓಟನ್ನ ಪಡೆಯೋದಿಲ್ಲ. ನೂರು ಜನ ವೋಟ್ ಮಾಡಿದ್ರೆ ಅದರಲ್ಲಿ ಕೇವಲ ನಲವತ್ತು ಜನ Modi ಗೆ ವೋಟ್ ಹಾಕ್ತಾರೆ. Modi ಯ ಸಿದ್ಧಾಂತ, ಅವರ ಕೆಲಸ, ಅವರ ಹಿಂದುತ್ವ, ರಾಮ ಮಂದಿರ, ಆರ್ಟಿಕಲ್ ತ್ರೀ ಸೆವೆಂಟಿ ವಿಧಿ ರದ್ದತಿ ಇವೆಲ್ಲವನ್ನ ಸೇರಿಸಿ ವೋಟ್ ಹಾಕೋರು ಅದೇ ನಲವತ್ತು ಮಂದಿ. ಅಂದ್ರೆ ಅರವತ್ತರಿಂದ ಅರವತ್ತೆರಡು ಜನರಿಗೆ ಸಮಾಧಾನ ಇಲ್ಲ. ಈ ಚುನಾವಣೆಯಲ್ಲಿ Modi ಹಾಗೂ ಬಿಜೆಪಿ ಎದುರು ದೊಡ್ಡ ಸವಾಲಿದೆ. ಗ್ರಾಮೀಣ ಜನರ ಸಂಕಷ್ಟ ಈಗ ದೊಡ್ಡ ವಿಷಯವಾಗಿದೆ. ಇಷ್ಟೆಲ್ಲ ಆಗಿನೂ ಬಿಜೆಪಿ ಗೆದ್ರೆ ಅದರರ್ಥ ಇಲ್ಲಿ ವಿಪಕ್ಷಗಳು ಸಾಕಷ್ಟು ಸಮರ್ಥವಾಗಿಲ್ಲ ಅಂತ. ಹಾಗಂತ ಇಡೀ ದೇಶ Modi ಬಗ್ಗೆ ಖುಷಿಯಾಗಿದೆ ಅಂತಲ್ಲ ಅಂದಿದ್ದಾರೆ Prashant Kishor. ಬ್ರ್ಯಾಂಡ್ Modi ಬಗ್ಗೆ ಮಾತಾಡಿರುವ Prashant Kishor, ಎರಡ್ ಸಾವಿರದ ಹದಿನಾಲ್ಕಕ್ಕೆ ಹೋಲಿಸಿದ್ರೆ ಈಗದು ದುರ್ಬಲವಾಗಿದೆ. ಈಗ ಬೇರೆ ಯಾರಿಗೆ ವೋಟ್ ಹಾಕೋದು ಅನ್ನೋ ಯೋಚನೆಯಲ್ಲಿ ಜನರಿದ್ದಾರೆ. ಅವರಿಗೆ ಬ್ರ್ಯಾಂಡ್ Modi ದುರ್ಬಲವಾಗಿ ಕಾಣ್ತಿದೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಬಿಜೆಪಿ ಬೆಂಬಲಿಗ ಮತದಾರರಲ್ಲಿ ಭಾರಿ ಉತ್ಸಾಹ ಇತ್ತು. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ದೇಶದ ಅಭಿವೃದ್ಧಿ ಮಾಡೋಕೆ ಬಿಜೆಪಿಗೆ ಮತ್ತೊಂದು ಅವಧಿ ಸಿಗಬೇಕು ಅನ್ನೋ ಭಾವನೆ ಇತ್ತು. Modi ಬಂದು ಬಿಟ್ರೆ ದೇಶ ಉದ್ಧಾರ ಆಗ್ಬಿಡತ್ತೆ ಅನ್ನೋ ಭಾವನೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ದೊಡ್ಡ ಸಂಖ್ಯೆಯ ಜನರಲ್ಲಿತ್ತು. ಆದ್ರೆ ಈಗ ಹಾಗಿಲ್ಲ. ಬೇರೆ ಯಾರೂ ಇಲ್ಲ, ಏನು ಮಾಡೋದು, ಇವರಿಗೆ ಕೊಡಬೇಕಾಗತ್ತೆ ಅನ್ನೋ ಭಾವನೆ ಬಂದಿದೆ. ಜನರ ಉತ್ಸಾಹ ಸಂಪೂರ್ಣ ಇಳಿದು ಹೋಗಿದೆ ಅಂತ ಹೇಳಿದ್ದಾರೆ. ಎರಡ್ ಸಾವಿರದ ಹದಿನಾಲ್ಕು ಮತ್ತು ಎರಡ್ ಸಾವಿರದ ಹತ್ತೊಂಬತ್ತರ ನಡುವೆ ಲೋಕಸಭೆ ಚುನಾವಣೆಗೆ ಹೋಲಿಸಿದ್ರೆ ಎಲ್ಲ ವಿಧಾನಸಭೆ ಚುನಾವಣೆಯಲ್ಲಿ ಬಿಜೆಪಿ ಶೇಕಡ ಮೂರರಷ್ಟು ಕಡಿಮೆ ಮತ ಪಡಿತಾ ಇತ್ತು. ಆದರೆ ಎರಡ್ ಸಾವಿರದ ಹತ್ತೊಂಬತ್ತು ಮತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರ ನಡುವೆ ಈ ಅಂತರ ಶೇಕಡ ಒಂಬತ್ತರಿಂದ ಶೇಕಡ ಹತ್ತಕ್ಕೆ ಏರಿದೆ ಅಂತಾರೆ Prashant Kishor. ಆದರೆ ಈಗ ಸ್ವತಃ ಸಾರ್ವಜನಿಕ ಜೀವನಕ್ಕೆ ಬಂದು ಬಿಹಾರದಲ್ಲಿ ಸುದೀರ್ಘ ಯಾತ್ರೆ ನಡೆಸಿರುವ Prashant Kishor ದೇಶದೆಲ್ಲೆಡೆ ಚರ್ಚೆಯಲ್ಲಿರುವ ರಾಹುಲ್ ಗಾಂಧಿ, ಅಖಿಲೇಶ್, ತೇಜಸ್ವಿ ಮತ್ತಿತರ ವಿಪಕ್ಷ ನಾಯಕರಿಗೆ Modi ಕುರಿತು ಜನರಲ್ಲಿ ಜಾಗೃತಿ ಮೂಡಿಸಿದ ಯಾವುದೇ ಕ್ರೆಡಿಟ್ ಕೊಡೋಕೆ ತಯಾರಿಲ್ಲ. ಮೊನ್ನೆ ಮೊನ್ನೆವರೆಗೂ Modi ಯೇ ಗೆಲ್ತಾರೆ ಅಂತಿದ್ದ Prashant Kishor ಈಗ Modi ಸೋಲೋದಿದ್ರೆ ಅದು ಜನರಿಂದಲೇ ಹೊರತು ವಿಪಕ್ಷಗಳಿಂದಲ್ಲ ಅಂತ ಹೇಳ್ತಿದ್ದಾರೆ.